Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
ರಾಜ್ಯದ ಅಧ್ಯಕ್ಷರ ಕೈಗಂತೂ ಆ ರೀತಿ ಯಾವುದೇ ಆಂತರಿಕ ಸಮೀಕ್ಷೆ ನಮ್ಮ ಕೈಗೆ ಸೇರಿಲ್ಲ. ಅದರ ಅವಶ್ಯಕತೆಯೂ ನಮಗಿಲ್ಲ. ಯಾಕೆ ನಮ್ಮ ಕಾರ್ಯಕರ್ತರ ಬಗ್ಗೆ ವಿಶ್ವಾಸ ಇದೆ. ನಮ್ಮ ಕಾರ್ಯಕರ್ತರಿಗೆ ಇಟ್ಟು ಕೊಟ್ಟಿರ್ತಕ್ಕಂಥ ಗುರಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಪ್ರಧಾನಮಂತ್ರಿಗಳು ಮೋದಿಜಿಯವರ ಜನಪ್ರಿಯತೆಯನ್ನು ಮತವನ್ನಾಗಿ ಪರಿವರ್ತನೆ ಮಾಡಬೇಕು ಅಂತಕ್ಕಂಥ ಗುರಿಯನ್ನು ನೀಡಿದ್ವಿ. ಅದನ್ನು ಅವರು ಯಶಸ್ವಿಯಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಗೆ ವಿಶ್ವಾಸ ಇದೆ.
ಸರ್, ಎಲ್ಲ ವಿರೋಧ ಪಕ್ಷದಲ್ಲಿ ಈಗ ಏನು ಕಾಂಗ್ರೆಸ್ನ ಎಡವಟ್ಟು ಮಾಡ್ಕೊಳ್ತದೆ, ಅದು ವಿರೋಧ ಮಾಡೋದ್ರಲ್ಲಿ ನಿಮ್ಮ ಪಕ್ಷ ಎಲ್ಲ ಹಿಂದೆ ಆಗ್ತದೆ ಅಂತ ಕಾರ್ಯಕರ್ತರದ್ದು ವಿರೋಧ ಮಾಡತ್ತದು ಕೆಲಸದ ವಿಷಯದಲ್ಲಿ ಬಹಳಷ್ಟು ಹಿಂದೆ ಉಳಿತದೆ, ಯಾಕೆ ವಿರೋಧ
ಏನು ಏನಂದರೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಮಾಡ್ತಿಲ್ಲ ಅನ್ನೋದೊಂದು ಕೇಳಿ ಬರ್ತದೆ ಸರ್. ಕಾರ್ಯಕರ್ತರು ಅಸಮಾಧಾನ ಇದೆ. ಆ, ನಾವು ಏನೋ ಯಂಗ್ಸ್ಟರ್ಸ್ ಅಧ್ಯಕ್ಷತ್ವ ಮಾಡಿದ್ವಿ, ಏನೋ ನಮಗೆ ತುಂಬಾ ಇದಾಗುತ್ತೆ ಅನ್ನೋದಿತ್ತು. ಆದರೆ ಎಲ್ಲೋ ಒಂದ್ ಕಡೆ ಇತ್ತೀಚೆಗೆ ಅದು ಕಡಿಮೆ ಆಗ್ತಿದೆಯಾ ಅಂತ.
ಚುನಾವಣೆ ಸಂದರ್ಭದಲ್ಲಿ ಹೋರಾಟ ಮಾಡೋದಕ್ಕಾಗೋದಿಲ್ಲ, ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಮಾಡಬೇಕಾಗ್ತದೆ. ಇದರ ನಡುವೆನೂ ಸಹ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಕೈ ಕಟ್ಕೊಂಡು ಮನೇಲಿ ಕೂತಿಲ್ಲ. ನಮ್ಮ ಕಾರ್ಯಕರ್ತರು ಎಲ್ಲ ಸಂದರ್ಭದಲ್ಲೂ ಕೂಡ Bengaluru ಇನಿಂದ ಹಿಡಿದು ರಾಜ್ಯವ್ಯಾಪ್ತ ಅನೇಕ ಹೋರಾಟಗಳಲ್ಲಿ ಹೋರಾಟಗಳನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ. ಮುಂದೆನೂ ಸಹ ಲೋಕಸಭಾ ಚುನಾವಣಾ ಫಲಿತಾಂಶ ನಂತರ ಈಗಾಗಲೇ ನಾವು Bengaluru ಮಹಾನಗರದಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಅವ್ಯವಸ್ಥೆಗಳು, ರಸ್ತೆ ಮೂಲಭೂತ ಸೌಕರ್ಯದ ಬಗ್ಗೆ ಇಪ್ಪತ್ತೆಂಟನೇ ತಾರೀಕು ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ. ತದನಂತರ ರಾಜ್ಯವ್ಯಾಪ್ತಿ ಉದಾಹರಣೆಗೆ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಹೈನುಗಾರಿಕೆಗೆ ಪ್ರೋತ್ಸಾಹಧನವನ್ನು ಬೆಂಬಲ ಪ್ರೋತ್ಸಾಹಧನವನ್ನು ನೀಡಿದರು. ಆದರೆ ಈ ಮಾನ್ಯ ಮುಖ್ಯಮಂತ್ರಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಂಥ ಬರದ ಸಂದರ್ಭದಲ್ಲೂ ಕೂಡ ಅದನ್ನು ತಡೆ ಹಿಡಿತಕ್ಕಂಥ ಕೆಲಸ ಮಾಡಿದ್ದಾರೆ. ಸುಮಾರು ಎಂಟುನೂರು ಕೋಟಿಗೂ ಹೆಚ್ಚು ಅನುದಾನ ಕೊಡ್ತಕ್ಕಂಥ ಬಾಕಿ ಉಳ್ಕೊಂಡಿದೆ. ಎಲ್ಲ ವಿಚಾರ ಬರಗಾಲದಲ್ಲಿ ಇವತ್ತು ರಾಜ್ಯ ಸರ್ಕಾರದ ವೈಫಲ್ಯಗಳು ಇವನ್ನೆಲ್ಲ ಕೂಡ ಎತ್ಕೊಂಡು ಮುಂದಿನ ದಿನಗಳನ್ನ ಹೋರಾಟವನ್ನು ಮಾಡೋರಿದ್ದೇವೆ.
ಸರ್, ಈಗ Sir, ಲೋಕ ಲೋಕಸಭಾ ಚುನಾವಣೆ ಮತ್ತೆ ಆ, ಇದು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಎಷ್ಟು ಸ್ಥಾನ ಗೆಲ್ಲುವಂತ ಆ, ನಿರೀಕ್ಷೆ ಇದೆ ಸರ್?
ಎಸ್ ಸರ್, ಧನ್ಯವಾದಗಳು. Thank you.
ಎಲ್ಲ ಸ್ಥಾನ ಗೆಲ್ತೀವಿ ರೀ. ಚರ್ಚೆನೇ ಇಲ್ಲ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನೋ ಗುರಿಯನ್ನು ಇಟ್ಕೊಂಡು ನಾವು ಹೋರಾಟ ನಡೆಸಿದ್ದೇವೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಒಟ್ಟಾಗಿ ಆ ಗುರಿಯನ್ನು ತಲುಪ್ತೇವೆ ಅನ್ನೋ ವಿಶ್ವಾಸ ನಮಗಿದೆ. ಧನ್ಯವಾದ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.